Hello, welcome back to my today's vlog, guys. ನಾವಿವತ್ತಿರೋದು ಆ, ಸುಹಾರ್ನಲ್ಲಿ, ಒಮನ್ನ ಸುಹಾರ್ನಲ್ಲಿದ್ದೀವಿ. ಸೊ ನಮ್ಮ ರೂಮ್ನಲ್ಲಿದ್ದೀವಿ. ಹಾಗೆ ಇವಾಗ ಹಸ್ಬೆಂಡ್ ಹೊರಗೆ ಡ್ಯೂಟಿಗೆ ಹೋದರು. ಆಮೇಲೆ ಇವಾಗ ಒಂದು ಆ, ತಿಂಡಿ ಎಲ್ಲ ತಿಂದುಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇದೆ ರೂಮಲ್ಲಿ. ಅಲ್ಲಿ ಇಲ್ಲಿ ಎಲ್ಲ ಹಾಗೆ ಇದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಬರ್ತೀನಿ. ಓಕೆ, ಇದು ನಮ್ಮ ರೂಮು. ಬೆಳಿಗ್ಗೆ ತಿಂಡಿಗೆ ಇವತ್ತು ಹೋಟ್ಲಿಂದ ಮ್, ಕ ಅಂದರೆ ಕಳಿಸಿದ್ದಾರೆ ನಮಗೆ. ಸೊ ಹಾಗೆ ಇವತ್ತು ಎಲ್ಲ ಕ್ಲೀನ್ ಮಾಡಬೇಕಷ್ಟೆ. ಅಲ್ಲಲ್ಲೆಲ್ಲ ಹಾಗೆ ಇದೆ ರಾಶಿ ಬಿದ್ದುಬಿಟ್ಟು. ಇದು ನಮ್ಮ ಕಿಚನ್, ಸಣ್ಣ ಕಿಚನ್ ನೋಡಿ. ನಿಮಗೆ ಹೀಗೆ ಹೊರಗಡೆ ನೋಡಿದರೆ ಇಲ್ಲಿ ಗ್ಯಾರೇಜ್ ಎಲ್ಲ ಇದೆ. ಸೊ ಹಾಗೆ ಒಳಗಡೆ ಒಳಗಡೆ ಹೋಗೋಣ. ಜಸ್ಟ್ ನೋಡಿ, ಎಲ್ಲ ಹಂಗೆ ರಾಶಿ ಬಿದ್ದುಬಿಟ್ಟಿದೆ. ಮತ್ತು ನೋಡಿ, ಇವರೆಲ್ಲ ಆಟ ಆಡೋ ಸಾಮಾನೆಲ್ಲ ಬೆಡ್ಡಲ್ಲಿ ಹಾಕ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಅಂದ್ರಿ ಅದೆಲ್ಲ ಒತ್ತರಕು ಎಂದ್ರೆ ಅದು ರಾಶಿ ಇಟ್ರಿ. ಬರು, ಅದು ಇದು ಟೀ ಪೋಯ್ ನಾಷ್ಟಕ್ಕ ಬರು, ಬಾ ಬಾ. ಅದು ಭಿನ್ನ ಒತ್ತರಕ್ಕ ಬಾ ಬಾ ನಾಷ್ಟಕ್ಕೆ. ಚಾಯ್ ಚಪ್ಪೆ ಬಿಡು. ಓಕೆ, ಬಾ the. Dosa ಕಟ್ತೀರೋ? ನಿಂಗೆ ದೋಸೆ ಅವ ನಿಂದು ದೋಸೆ ಎಲ್ಲ ಕಲ್ತಪ್ಪ ಅವ. ದೋಸೆ ರೀ ಇದು. ನಶು ಸಣ್ಣ ಪಾವ್ಲ ನಿಮೇನಾ ಅರಿ ಬತ್ತಿರು.
ಇದು ಬ್ಯಾಂಡಲೆ.
ಇನ್ನು ಹಾಂ, ಕಾಲು ಚಾಯ್ ಮೇ ಕುಡ್ಚೆಲ್ಲಿ ಅಪ್ಪ ತಿನ್ನಿಪ್ಪ.
ನಾನು ಚಾಯ್.
ಖರ್ಚು ಮಾಡವಲ್ಲ, ಪಾಟೆಲ್ ಕುಡಿಕೋಕು ಚಾಯ. ಚಾಯ್ ಇಲ್ಲೇ ಕಾಲು ಚಾಯ್ ಕುಡಿಸಿ ತೀರ್ಪಿ. ಸನ್ವಾ ಬೇಬಾ ನಿಂದೆ ಚಾಯ ಪೋಂಡಿಪ್ಪ. ಸನ್ವಾ ಕೇಕಲ್ಲೇ ಬೇ ಬಾವ್ಲ.
ಅದು ಈತ ಬಲ ತಿನ್ನಲ್ಲ ಬೈ ದುಡ್ಡು. ನಾಷ್ಟಕ್ಕೆ ನಾಷ್ಟಕ್ಕೆ ಖಾಲಿ ಚಾಯ್ ಕುಡ್ಚಿರು ಮುಂಡದೆ ಚೋಟ್ರು ಅಪ್ಪ ವೇಂಡೆ ನಿಕ್ ಹಾಂ ಯಾಕ್ರೆ ಜನ್ನ ಗ್ಲಾಸ್ ಚಾ ಸಿರ್ಕೆ ಬಂದೊಂದು ಒಳ್ಳೆ ಖಾಲಿ ಚಾಯ್ ಕುಡಿಚಿಟ್ರು.
ಚಂದ ಕಂಡಲ್ಲ ಉಮ್ಮ.
ಇಲ್ಲ ಇಲ್ಲ ಎಂಟಲ್ಲಿ ಯಾವ್ಡ್ರ ಕೀಲು ಅವಳೋಟ್ರ ಕೀಲು ಇಲ್ಲ ಇಲ್ಲ ಎಂತ. ಫೈನಲಿ ನನ್ನ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಎಂದ್ರೆ ಎಂದ್ರೆ ಮೊಬೈಲ್ ನೋಕಂಡ ಜಸ್ಟ್ ಎಲ್ಲ ಕಡೆ ಕ್ಲೀನ್ ಮಾಡಿಬಿಟ್ಟು ಇವಾಗ ಫುಡ್ಡು ಮಾತ್ರ ವೇಸ್ಟ್ ಆಗಿದೆ, ಅದೊಂದು ಅಲ್ಲಿ ಇಟ್ಬಿಟ್ಟಿದ್ದೀನಿ. ಹ್ಞೂ ಹೊಡಿಕಟ್ಟ ಹೋದ ಮೇಲೆ
ದೂರ
ಇಪ್ಪ ಇಪ್ಪತ್ತು. ಗೈಸ್, ನಾವಿವಾಗ ನಮ್ಮ ನನ್ನ ಹಸ್ಬೆಂಡ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಆ ವೇಸ್ಟ್ ಆದ ಫುಡ್ಡು ಹಂಗೆ ತಗೊಂಡು ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಸುಮ್ಮನೆ ಇಟ್ಟು ವೇಸ್ಟ್ ಆಗೋದಲ್ಲ. ಓಕೆ ಪೊಯ್.
ಮಕ್ಕಳು ಬಂದುಬಿಟ್ಟು ಊರಿಗೇನೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ರೂಮಲ್ಲಿ ಕೂತ್ರೆ ಬೋರ್ ಆಗುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಅವರ ಹೋಟ್ಲ್ ಕಡೆ ಹೋಗ್ತಾ ಇದ್ದೀವಿ. ಜಾವು ಜಾವೆಂದ್ರೆ ಐಡಿ ಪುಷ್ ಫುಲ್ ಯಾ ಬೋ ನೋಕುಲ ಇಂಡಿಯತ್ತೆ ಬಲೆ ಉಂಡು. ಇಂಜ ಪೋಂಡೆ ಅಮ್ಮ ಇಂಜ ಬಂದರೆ ಬಾಪ, ನಂಗೆ ಲೊಕೇಶನ್ ಗೊತ್ತಿಲ್ಲ ಕರೆಕ್ಟ್.
ಓಡಗೊಂಡು
ಬಾ.
ಇನ್ನಟ್ಲಮ್ಮ ಬಾಪು ಬಂದೆ.
ಹ್ಞೂ
ಎನ್ನಿಟ್ಲ ಕೊರಕಮ್ಮ
ಅಂಜ ನೂಕುಲ ಇಂಜ ಇಡಿಕೊನು ಪೂಚ ನೋಕು
ಏಕ
ಹೆಚ್ಚು ಬಾ ಬಾ ಬೇಬಿ ಬಾ.
ಇನ್ನಟ್ಲಮ್ಮ
ಹೋಗ್ಲಾ ನೀ ಮುಂದಲ್ ಬಾ. ಇಲ್ಲಿ ಸಲೂನ್ ಉಂಡು ಮೆಲ್ಲ ಪೊಯ್ ಪೊಯ್ ಅಪರ್ತು ಅಪರ್ತು. ಹ್ಞೂ ಇದೆ.
ಈ ಜಂಡಲ್ ಪೋಲ್
ಚಿಕನ್ ಬೀಫ್ ಫ್ರೈ, ചെറുപയറുണ്ട്, കടലക്കറി, ബീഫിന്റെ കുറച്ച് പീസ്
ಇದೆಂದ್ರಲ್ಲಿ ಇದಾರ್ಗ ಇದು
ತೆಲ್ಲ ತೆಲ್ಲ ತಿಂದು ಕುഞ്ഞ് ತೆಲ್ಲ ಕುഞ്ഞല്ലേ നീ ತೆಲ್ಲ
ಬೇಡ ಬೇಡ.
നോക്ക് ദീದಿ തിന്നറ
ದೀದಿ ಕೊಡ್ತಾ ಉಂಟು, ಇದಕ್ಕೂ ಕೊಡ್ತಾ ಇಲ್ಲ ಅಲ್ಲಿ.
കൊടുത്തല്ലേ?
ಬಾಬಾ വേണ്ടി നിനക്ക് ಹಾಂ
ಒಳ್ಳೆ
ನಾನು ಅಚ್ಚು ಇದು ತಿನ್ನು.
ಒಳ್ಳೆ ಒಳ್ಳೆ ತಿಂದು.
ಉಲಗರೆ ಅವಡು എന്നಪ್ಪ ಬೇണ്ട ಅವಳಿಗೂ ರೂಮಲ್ಲಿ ತಿನ್ನದ
ಮತ್ತೆ
ಬೆಚ್ಚ ಬೆಚ್ಚ.
ಓ ಹ್ಯಾಂಡ್ ವಾಶ್ ಹಾಕಿ ಬರ ಓಯ್.
നല്ല ഉണ്ടോ കുഞ്ഞ്? നാളെ ആക്കിട്ടുണ്ടോ? ആ നല്ല വേണ്ടേ?
ಇದಿರಿ ಅದು ಏ ಎಂದ ಕೀಲಿಟ್ಟೆ ನೀನು.
ಆಯ್ತು ಮೈಂದ ಕಲ್ಗ ಬಾಬಾ ಇಕ್ಕು ಬೇರೆ ಅದೇ ಏನು ಶಕ್ತ ಬಾಬು ನೀನು ನೋಡಿ ನಿಮ್ಮ ಬಾಬು ಯಾರ ಸೊರವು ಪೊಯ್ ಹ್ಯಾಂಡ್ ವಾಶ್ ಹಾಕಿ ಪೊಯ್. ಹಾಂ ಫೋಟ ಹಾಂ ಕಡೆಯಿಂದ ಮರಕ್ಕಡಿ.
മറക്കടേ ലാസ്റ്റ് എവിടെ മറന്നു മറന്നു.
ನಾ ಬಂಡೆ. ಗೈಸ್, ನಾನು ರೂಮ್ ಕೀನ ಅಲ್ಲೇ ಮರ್ತ್ಬಿಟ್ಟು ಬಂದೆ. ನನಗೊಂದು ಮರೆವಿನ ಕಾಯಿಲೆ. ಪೊಯ್ ಇದಿಂದ್ರಿಡಿ ಇಲ್ಲ, ಇದು ಅಡಿಮಲ ಉಂಡು, ಜಾಗ್ರತೆ. ಟೈಲ್ಸ್ ಅಲ್ಲಿ ರೂಮ್ ಇದೆ. ಏರಿಯಾ ಇಲ್ಲ ಬಾ ಹಿಂಗೆಲ್ಲಿ ಪೋ ಪುಷ್. ನಾನು ಆ ಕಡೆ ಪೋ ಪತ್ರ ಮೇಲೆ ಪತ್ರ ಅಂಜಲ್ಲಡಿ ಏ ಇಂಜೆ ಬೇ ಪೋಯ್ ಬೇ ಪೋಯ್. ಹ್ಮ್ ದ್ರಿ ಶೂ ಮಾತಾರವ
ಬಾಬಾ
എടുക്കണ ഇപ്പം ಮಾತಾರು ಮಾತಿರ. ಹ್ಞೂ ಅದ್ರ ಅಡ್ಲಿ ಅದ್ರ ಅಡಿಕಾಕ ಸರಿ ಬೇಡಿ.
ನಚು ಬೇಡಲ್ಲಿ ಬನ್ನಿ ಬೆಳಿಗ್ಗೆ ಹೋಗಿಲ್ಲ.
ആപ്പിൾ വേണ ആപ്പിൾ വേണ ആപ്പിൾ വേണ കുഞ്ഞേ വാ കൽക്കി തന്നെ.
ದಲೇ. ಆ ಮೊಬೈಲ್ ಇಡ್ತಲ್ಲವರು.
മൊബൈൽ അവിടെ വെച്ച്
ಹಾಂ ಯಲ್ಲ ರೈಸ್ ಇರ್ತಾನಾರ.
ചോറ് നേന്ത്രവാഴ ഇത് ഇത്
ಬೇಕರ ಬಾಪ.
ಹ್ಞೂ, ಬೇಕು.
ಯಾವ ಬರ್ತೀರ ಬನ್ನಿ.
ಅದು ಆವುಲೆಂದು.
ಹಾಂ, ಬಂದೆ.
ಒನ್ ಟೂ ತ್ರೀ ಎಂದು ಆವುಲೆ ಟೆನ್ ತೋರುಲೆ ಇಟ್ಲೆ.
ದಾವನೆ.
ಬ್ಯಾಟ್ರಿ ಮಾತ್ರ ಉಂಟು, ಬ್ಯಾಟ್ರಿ ಇಲ್ಲ ಕಾಣು ಎಕ್ಕೋ.
ಬಿಸ್ಮಿ ಬ್ಯಾಂಡದ ಖರ್ಚು ಬೆಚ್ಚಿ ಬ್ಯಾಂಡ್ ಓಲು.
ಬೇರೆ.
ಬಿರ್ದೆ ಎಲ್ಲ ಮುರಿಕಂಡ ದ ಎಲ್ಲ ಮುರಿಕಂಡದ.
ಒಂದು ಬೇಕು, ಒಂದು ಬೇಕು.
ವೇಸ್ಟ್ ಹಾಕಂಡ ಬಿಡ್ದಿಲ್ಲ.
ചെറിയ പീസ് എടുത്തുക അല്ലേ?
ಒಂದು ಬೇಕು ಇದ, ಒಂದು ಬೇಕು.
ನಾವು ತಿನ್ನಿಲ್ಲ ಬಿಡ್ದಿಲ್ಲ ಅಂತಂದು ಇಪ್ಪಲ್ಲೇ ತಿಂದು ಬನ್ನಿ.
ഇതാ ഇത് എടുത്തുക.
ಒಂದು ಬೇಕು.
തിന്നണോ? ഇതാ.
ಸನ್ವಾ ಬರ ಚೋರ್ನ ವೈಟ್ ರೈಸ್ ಅವ.
ಹ್ಮ್.
ಬಾಯ್ ಕರ್ಟ ಅಯ್ಯ ಮೆಹಂದಿ ಕಾಲಡ್ ಕೀಲ್ವಿ ಏದು ಕರಿ ಕಂಡದೆಲ್ಲ ಸಾಂಬಾರು ಇಟ್ಟು. ಮುಡಿ ಮೇಲೆ ಹಾಕು. ದ ಇಡನಾ ದ ಇವೇನಾ ಇಡ್ತಂಡಿ. ಅದು ಬೇಡ ಗಿಡ. ಅಲ್ಲ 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 വേണ്ട വിശാക്കി ಕಲ್ಗೋ.
ನಾನು ಉಪ್ಪಿಟ್ಟು.
ಹೊರಂಗೋರಿ ಯಾವ ಓಕೆ ಚಾಂಜಿ ಚಾಂಜಿ. ಲಗೇಜ್ ಪ್ಯಾಕ್ ಒಂದು ಪ್ಯಾಕ್ ಮಾಡಬೇಕಾದ್ರೆ ವೀಡಿಯೋ ಮಾಡಿರಲಿಲ್ಲ, ಟೈಮ್ ಇರಲಿಲ್ಲ ನಮಗೆ ವೀಡಿಯೋ ಮಾಡಲಿಕ್ಕೆ ನನಗೆ. ಸೊ ಈಗ ಹ್ಞೂ
ಬಾಪ, ಇದು ಕಲಿಸೋದ, ಇದು ಕಲಿಸೋದ ಇದು.
ಕುഞ്ഞೆ ಚಕ್ಕೆ ಮುಚ್ಚೆ ಒಲೆ ಚಿಮ್ಮುರಿಕೊಣಕಾಯಿ. ಏ ಇದು ಉಲ್ಟವ.
ಮರಿ ಮರಿ ಮರಿ.
ತೆಗ್ರಿ.
ಮರಿ ಬಾಕ್ಸ್ ಮರಿ.
ಮುಚ್ಚಿ.
ಹ್ಮ್.
ಹಿಂಗನೆ. ಅದೆಲ್ಲ ಬರ್ಕೊರಿ, ಅದು ಹರಿ ಬರ್ಕ ಸಂತ ಹಾಕಿಟ್ರಿ.
ನಚ್ಚು. ಇದು ಇದೆಂತ?
ಅಲ್ಲೇ ನೀನು ಕತ್ತಿರ.
ದೂರ.
ಏನು ಸುಲಭ, ನಾನು ಅರ್ಧ ಬಿದ್ದು ಬಿಚ್ಚೋಕೆ. ಅಲ್ಲಿ ಡ್ರೆಸ್ ಎಲ್ಲ ಇಕ್ಕೊನು.
ನೀನು ಅಲ್ಲ.
ನಂಗಲ್ದೆಲ್ಲ ಅದಕ್ಕೆ ಇಟ್ಟರು ಮಕ್ಕಳದು.
ಅಂತ ಬುಕ್ ಸರಿ.
ಇದು ನೋಕೋರು, ಕೋಲಿ ರೊಟ್ಟಿ ನೋಕೋರು.
ಏನ್ರ ತೆಂಗನ?
ಹ್ಞೂ ಹಾಂ ತೆಂಗನೆ.
ಅಕ್ಕ.
ಹ್ಞೂ ಹೇಳಿ ಚಂದ್ರೆ.
ಹೆಸರು ಬರ್ತದೆ.
ಜನ್ರು ಜನ್ರೇಟ್ರು.
ಏನು?
ನಿಂಗೆ ಹಾಕಿತ್ತಂದ್ರೆ ಕಚ್ಚುಮ ಕಚ್ಚು ಹಾಕಿತ್ತಂದ್ರೆ.
ಅದ್ಲಿ.
ಬೇರೆ ಆಗಿಲ್ಲ ಮತ್ತೆ.
ದೊಡ್ಡ ಉಂಡದ ಉಂಡದ್ರಡ್ಲು.
ಮನೆಯಿಂದ ಉಮ್ಮಾಡ.
ಮಿಕ್ಕಿದ ಒಂಜಿ ಟೈಮ್ ಇಲ್ಲ, ಲೇಟ್ ಆಯ್ತು. ಏದೋ ಮಿಕ್ಕಿ.
ಇದು ನಂಗೆ ಪಾತಿತ್ತು ಎಲ್ಲ വേണ്ടത് ಅಲ್ಲ.
ನಾನು ಕುಡಿಕಂಡೆ.
ಇದ್ರೆ ಇನ್ನು ಹತ್ರ ಹಾಕೋಣಲೆ.
ಬರ್ಬ ಮರ್ದಡ್ತವ.
ಹಾವು ಎತ್ತರ ಅಂಡೆ ಬರ್ನು.
ಚಾಡಿಕಿರಡ ಮುಂದೆ ಮುಂದೆ ಅಲ್ಲ.
ಹ್ಞೂ ಮೊಬೈಲ್ ಉಡಲಿ. ಹ್ಞೂ ಓಕೆ, ಯಾರಾಯ್ತಲ್ಲಿ? ಹಾಂ ಆಯ್ತು ಆಯ್ತು ಸರಿ.
ಬಂದಂಗ ಬಾ. ಮತ್ತೆ ಕುಡಿಕಂಡು.
ಬಾಬಾ ಹೋಯ್ತು.
ಓಡಿ.
ಬಾಬಾ ಸರ್ ಉಂಡಲ್ಲಿ.
ಉಮ್ಮ, ನಾ ಕುಳಿ ಕಟ್ಟ ನಾನು ದೀದಿ ಬಂದಂಗ ಬಾ.
ಯಾರು ಎಂದ್ರಿ?
ನಾ ಕುಡಿ. ದೀದಿ, ಬಂದಂಗ ಬಾ.
ವಾಶ್ರೂಮ್ ಕುಲಿಕೋ ಎಲ್ಲ ಒತ್ತರ ಅವನ ಹತ್ರ ವಾಪಸ್ಸು. ಗೈಸ್, ನಾವು ಊರಿಂದ ತಂದಿರೋದು ಇದು. ಇನ್ನೂ ಇತ್ತು, ಕೆಲವೊಂದು ತಗೊಂಡು ಹೋಗಿದ್ದಾರೆ.
Good evening guys. Actually ಅಂತ ಗೊತ್ತುಂಟ, ಇಲ್ಲಿ ಟೈಮೇ ಹೋಗೋದು ಗೊತ್ತಾಗ್ತಾ ಇಲ್ಲ ನನಗೆ. ರೂಮಲ್ಲೇ ಇದ್ದೀನಿ. ಮ ಅಲ್ಲಿ ನಮ್ಮ ಊರಲ್ಲಾದರೆ ಗಾಡಿ ತಗೊಂಡು ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೆ. ಬಟ್ ನನಗೆ ಇವಾಗ ಗಾಡಿದೇ ನೆನಪಿಲ್ಲ, ಹಾಗಾಗಿಬಿಟ್ಟಿದೆ. ಹಾಗೆ ಇವಾಗ ನಾನು ನನ್ನ ಹೊಸ ಮೊಬೈಲನ್ನು ಓಪನ್ ಮಾಡ್ತಾ ಇರೋದು. ಹಾಗೆ ಬನ್ನಿ, ಇದು ಮೊನ್ನೆ ತಾನೇ ಕಲಿಸಿರುವಂಥ ಮೊಬೈಲ್. ಹಾಗೆ ನನಗೆ ತುಂಬ ದಿವಸದಿಂದ ನಾನು ವ್ಲಾಗ್ ಮಾಡಲಿಲ್ಲ. ಹಾಗೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಮೊಬೈಲ್ ನನ್ನ ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಹಾಳಾಗಿತ್ತು. ಹಾಗೆ ಇವತ್ತು ಆಮೇಲೆ ಮೊನ್ನೆ ತಾನೇ ಒಂದು ಸ್ಯಾಮ್ಸಂಗ್ ಅಲ್ಟ್ರಾ ಟ್ವೆಂಟಿ ತ್ರೀ ಕಳಿಸಿದರು ಇವಾಗ. ಹಾಗೆ ಮೊನ್ನೆಯಿಂದ ನಾನು ವ್ಲಾಗ್ ಮಾಡ್ತಾ ಇರೋದು ಹೊಸ ಮೊಬೈಲ್ ಅಂದರೆ ಕಲಿಸಿದ ಮೇಲೆ, ಸ್ಯಾಮ್ಸಂಗ್ ಕಲಿಸಿದ ಮೇಲೆ ನಾನು ವ್ಲಾಗ್ ಮಾಡ್ತಾ ಇದ್ದದ್ದು. ಸೊ ಇವಾಗ ನಾನು ನನ್ನ ಮತ್ತೊಂದು ಹೊಸ ಮೊಬೈಲನ್ನು ಓಪನ್ ಮಾಡ್ತಾ ಇದ್ದೀನಿ. ಜಸ್ಟ್ ನೀವು ನೋಡಿ ಯಾವ ಮೊಬೈಲ್ ಅಂತ. ಓಕೆ, ಬರೀ ಓಪನ್ ಹಾಕೋರಿ. ಈಗ ನಿಲ್ತಿ ನಿಲ್ತಿ. ಹಾಗೆ ಅದು ಓಪನ್ ಹಾಕಲ್ಲ ಅಂದೆ ಡೈರೆಕ್ಟ್. ನೋಡಿ, ಸೆವೆಂಟೀನ್ ಪ್ರೋ ಮ್ಯಾಕ್ಸ್. ಮಾಶಾಲ್ಲ. ಇದು ಇಲ್ಲ ನಿಲ್. എങ്ങനെ എടുക്കതാ ಎಡು ಎങ്ങനെ ಓಪನ್ ಹಾಕ್ರೆ ಕೊಂತುಂಡ ಏನೇ ನಾ ಚೊಂತಾರು ಉಂಟು ಇಲ್ಲ. ಬಿಸ್ಮಿಲ್ಲಾಹಿರ್. ತಗ ತಗ ಓಪನ್ ಹಾಕು. ಈ ಬಟನ್ ಅಲ್ಲ ಇದು, ಅದು ಸೌಂಡು. ಒತ್ತಿ ಬಿಡಿ, ಒತ್ತಿ ಬಿಡಿ, ಇದೊತ್ತು. ಆಯ್ತದ.
ಉಮ್ಮ.
ಬಂಡು ಬಂಡು ಒಬ್ಬ ಸಬ್ರು ಇಲ್ಲ ನಗತಾ.
ಬ್ಲೂಟೂತ್ ಇದು ಎಂತ? ನಂದೇ ಬ್ಲೂಟೂತ್. ಹಾ, ಕ್ಯಾಮರಾ.
ಹಾಗೆ ವೈಫೈ ಕೇಳ್ತಾ ಇದೆ, ಅದು ವೈಫೈ ಕನೆಕ್ಟ್ ಮಾಡಲಿಕ್ಕೆ. ನನಗೆ ಅದರ ಪಾಸ್ವರ್ಡೇ ಗೊತ್ತಿಲ್ಲ ವೈಫೈದು ಇಲ್ಲಿ ರೂಮಿದ್ದು. ಸೊ ಆಮೇಲೆ ಓಪನ್ ಮಾಡುವ, ಕರೆಕ್ಟಾಗಿ ಓಪನ್ ಮಾಡಲಿಕ್ಕೆ ಆಗಲಿಲ್ಲ. ಹಸ್ಬೆಂಡ್ ಬಂದ ಮೇಲೆ ಓಪನ್ ಮಾಡುವ. ಹಾಗೆ ಇವಾಗ ಈವ್ನಿಂಗ್ ಟೈಮ್ ಅಲ್ಲ, ಟೈಮ್ ಆಗಿದೆ, ಟೀ ಟೈಮ್. ನಾವು ಇವಾಗ ಟೀ ಕುಡಿದ್ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಬಾಯ್ ಬರ್ತಾಯಿ.
ಪೊಯ್ ಬಿಡು ಇಂದ್ರಿ.
ಕುഞ്ഞು.
ಪೊಯ್ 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 ನಾಲುಂಡು. ಮೀಂಡೆ ಮಾರ್ಕೆಟ್ ಉಂಡಲ್ಲ ಊಡ ಕುದ അങ്ങനെ പൂച്ചിട്ട് ರಾಸಿ ಇಬೋ ಎತ್ರ ಉಂಡ್ರಿ ಇಬೋ ಎತ್ರ ಅವ್ರು ನೋಕ್ಲ.
ಚಿತ್ರ ಪೂಜ.
ಓ ಮೆಡಿಸಿನ್ ಆರದ.
ಆರೆ ನಿಂಗೆ.
ನಂಗೆ ಮರಂಬ ಎಡ್ತಾನೆ ಇದು ಡ್ರೆಸ್ಸಲ್ಲಿ ಇದ್ದಾವಡು ಮಣ್ಣವಡು.
ಪಾಲು.
ಓ ತಿಂದ್ರಿಮ್ಮ.
ಜನ.
ಗೈಸ್, ನೈಟ್ಗೆ ಫುಡ್ಡು ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀವಿ ನಾವು.
ಬಾಬಾ ತಿನ್ನತ್ತಾ ಉಂಡ್ಲು ಚೆಕ್.
ಓಕೆ, പോയി പോയി പോയി. ഇനി പോയിട്ട് സ്റ്റഡി ആക്കണം. ಹಾಂ, ಹೋಮ್ವರ್ಕೆಲ್ಲ ಹಾಕೋನು. ಸಮತ್ಲೆ ಪೊಡಿಯೇ. ಗೈಸ್, ಒಂದು ಅರ್ಧ ಗಂಟೆ ಪರದಾಡಿದ್ವಿ ನಾವು ಲಾಕ್ ತೆಗಿಯೋಕ್ಕಾಗದೆ. ಹಾಗೆ ಲಾಸ್ಟಿಗೆ ಹಸ್ಬೆಂಡ್ ಬಂದುಬಿಟ್ಟು ಲಾಕ್ ತೆಗೆದು ಹೋದರು. ಇವಾಗ ಇನ್ನೂ ಮಕ್ಕಳು ಸ್ಟಡೀಸ್ ಮಾಡಿ. ಓಕೆ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಸ್ಟಡಿ ಹಾಕೋನು ಪೋ the books ಎಲ್ಲ ಓಪನ್ ಹಾಕು. ಬಾಯ್ ತಂಡವ ನಿಂಗೆ ಚೋರು. ಸುಮ್ಮನೆ ಎಷ್ಟು ವೇಸ್ಟ್ ಫುಡ್ಡು ನೋಡಿ, ಅದೆಲ್ಲ ಅಲ್ಲ, ಎಲ್ಲ ವೇಸ್ಟಾಗಿದೆ, ತಿನ್ನೋಕೆ ಆಗ್ ಆಗಲ್ಲ. ಮೂವರೆಷ್ಟು ಅಂತ ತಿನ್ಬೋದು. ಇಲ್ಲಿ ನೋಡಿ ಮತ್ತು ಕಲಿಸಿದ್ದಾರೆ, ಇದು ಬೇಡ ನಮಗೆ. ಓಕೆ ಗೈಸ್, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಜಸ್ಟ್ ನಾನು ಹ್ಯಾಂಡ್ ವಾಶ್ ಮಾಡಿಬಿಟ್ಟು ಬರ್ತೀನಿ. ನಿನ್ನೆ ಬಂದಮೇಲೆ ನಾವು ಫುಡ್ ವೇಸ್ಟ್ ಮಾಡೋದೇ ಕೆಲಸ ನಮಗೆ, ಜಾಸ್ತಿ ತಿನ್ನೋಕ್ಕಾಗಲ್ಲ, ತರೋದು ಜಾಸ್ತಿ ಆಗ್ತಾಯಿದೆ. ಸೊ ಹಾಗೆ ಗೈಸ್, ಟೈಮ್ ಆಯಿತು, ನಿದ್ರೆ ಮಾಡುವಂಥ ಟೈಮ್ ಆಯಿತು. ಹಾಗೆ ನಿಮಗೆ ನಾನು ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.